ಆತ್ಮೀಯರೇ, ನನಗೆಲ್ಲ ಇದೆ, ಹಣ ಇದೆ, ಆಸ್ತಿ ಇದೆ, ಅಂತಸ್ತಿದೆ, ಗೌರವ ಇದೆ. ನಾನು ಕಣ್ಮುಚ್ಚಿ ಕಣ್ ತೆಗೆಯೋದ್ರಲ್ಲಿ ನನಗೇನು ಬೇಕೋ ಎಲ್ಲವೂ ನನ್ನ ಕಣ್ಮುಂದೆ ಪ್ರತ್ಯಕ್ಷ ಆಗುತ್ತೆ. ಇಷ್ಟೆಲ್ಲ ಅನುಕೂಲಗಳಿದ್ದರೂ ನನಗೆ ಮಾನಸಿಕ ನೆಮ್ಮದಿ ಇಲ್ಲ. ಮಾನಸಿಕವಾಗಿ ದಿನೇ ದಿನೇ ನಾನು ಕುಗ್ಗೋಗ್ತಾ ಇದ್ದೀನಿ, ಡಿಪ್ರೆಷನ್ಗೊಳಗಾಗಿದ್ದೀನಿ. ನನಗೆ ಯಾವಾಗಲೂ ಏನೋ ಕಾರಣ ಇಲ್ಲದೆ ಬೇಜಾರಾಗ್ತಿರುತ್ತೆ. ಟೋಟಲಿ ಮಾನಸಿಕವಾಗಿ ನನಗೆ ನೆಮ್ಮದಿ ಇಲ್ಲ ಅನ್ನೋರು ತುಂಬ ಜನ ಇದ್ದಾರೆ. ಅಂಥವ್ರಿಗೋಸ್ಕರ ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ. ಬನ್ನಿ, NIRANTHARA KALA SEVE YouTube ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಮಧುಶ್ರೀ ಎಚ್ ಆರ್ ವಸಂತ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ. ನಿಮ್ಮೆಲ್ಲರ ಸಹಕಾರ, ಸಪೋರ್ಟ್ ನನಗೆ ತುಂಬ ಮುಖ್ಯ ಅಂತ ಹೇಳ್ತಾ, ಆತ್ಮೀಯರೇ, ನಾನಿವತ್ತು ಹೇಳಕ್ಕೆ ಹೊರಟಿರೋ ವಿಷಯ ನಿಮಗೀಗಾಗಲೇ ಅರ್ಥ ಆಗಿರುತ್ತೆ. ಎಷ್ಟೆಲ್ಲ ಇದ್ದರೂ ಮಾನಸಿಕವಾಗಿ ನಾನು ನೆಮ್ಮದಿಯಾಗಿಲ್ಲ, ನಾನು ನೆಮ್ಮದಿಯಾಗಿಲ್ಲ ಅಂತ ಅವ್ರಿಗವರೇ ಅಂದ್ಕೊಂಡು ಕುಗ್ಗೋಗ್ತಾ ಇದ್ದಾರೆ ಎಷ್ಟೋ ಜನ. ಯಾಕೆ ಹೀಗೆ ಅಂತ ಹೇಳ್ತೀನಿ ನೋಡಿ. ಹಣದಿಂದ ಮಾರ್ಕೆಟಲ್ಲಿ ಹೋಗಿ ನೆಮ್ಮದಿನ ಕೊಂಡ್ಕೊಂಡು ಬರೋಕ್ಕಾಗಲ್ಲ. ಹಾಗೆ ಯಾರೋ ನಮಗೆ ನೆಮ್ಮದಿ ಕೊಡ್ತಾರೆ, ಯಾರೋ ನಮಗೆ ಸಂತೋಷ ಕೊಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕೂ ಆಗಲ್ಲ. ಯಾಕಂದರೆ ನಮ್ಮ ಹೆತ್ತ ತಂದೆ ತಾಯಿ ನಮ್ಮ ಜೊತೆ ಇದ್ದು ನಮ್ಮ ನಾವು ನಡೆಯೋದನ್ನು ಕಲಿಸಿ, ನುಡಿಯೋದನ್ನು ಕಲಿಸಿ, ಎಲ್ಲವನ್ನು ಅವ್ರು ನಮಗೋಸ್ಕರ ಧಾರೆ ಎರೆದು ತ್ಯಾಗ ಮಾಡುವಂಥ ತಂದೆ ತಾಯಿ ನಮ್ಮ ಕೊನೆ ಕ್ಷಣದವರೆಗೂ ನಮ್ಮ ಜೊತೆ ಇರಲ್ಲ. ಅಂದಮೇಲೆ ಸುತ್ತ ಸಾವಿರ ಜನ ಇದ್ದಾರೆ ಅಂದರೂ ಅವ್ರು ನಮ್ಮ ಜೊತೆ ಇರೋಕ್ಕಾಗತ್ತಾ? ಖಂಡಿತ ಇಲ್ಲ. ಆಳು ಕಾಳು ಬೇಕಾದಷ್ಟಿದ್ದಾರೆ, ನನಗೇನು ಬೇಕೋ ಎಲ್ಲನೂ ಸಹಾಯ ಮಾಡ್ತಾರೆ. ಆದರೂ ನನಗೆ ನೆಮ್ಮದಿ ಇಲ್ಲ ಅನ್ನೋರ್ಗೆ ಹೇಳ್ತೀನಿ, ಯಾರೆಲ್ಲ ಇದ್ದರು, ಕೋಟಿ ಕೋಟಿ ಜನ ನಿಮ್ಮ ಸುತ್ತ ಇದ್ದು ನಿಮ್ಮ ಸೇವೆ ಮಾಡಿದ್ರು ಕೂಡ ನಿಮ್ಮ ಅಂತರಾತ್ಮ ಅಂತ ಒಂದಿದೆಯಲ್ಲ, ಅದರ ಜೊತೆ ನೀವೇ ಇರಬೇಕು, ನಿಮ್ಮ ಜೊತೆ ಅದೇ ಇರಬೇಕು, ನಮ್ಮ ಜೊತೆ ನಾವೇ ಇರಬೇಕು. ಯಾಕೆಂದರೆ ಈ ಸೃಷ್ಟಿ ನಿಯಮ ನಿಯಮ ಅದು. ನಾವು ಯೂನಿವರ್ಸ್ ತತ್ವಗಳನ್ನ ಸರಿಯಾಗಿ ತಿಳ್ಕೊಂಡಿಲ್ಲ. ಯೂನಿವರ್ಸ್ ತತ್ವ ಏನು ಗೊತ್ತಾ? ನಾವು ಹುಟ್ಟುವಾಗ ಒಬ್ಬರೇ ಹುಡ್ತೀವಿ, ಹೋಗುವಾಗ ಒಬ್ಬರೇ ಹೋಗ್ತೀವಿ. ಇದು ಎಲ್ಲರಿಗೂ ಗೊತ್ತಿರೋ ವಿಚಾರ. ನಾವು ಬದುಕಿದ್ದಾಗಲೂ ಕೂಡ ನಮ್ಮ ಜೊತೆ ನಾವಿರೋದನ್ನು ಕಲಿಬೇಕು. ಇದೇ ಯೂನಿವರ್ಸ್ ತತ್ವ. ನಮ್ಮ ಜೊತೆ ನಾವು ಯಾವಾಗಲೂ ಸದಾ ಇರಬೇಕು. ಅಂತರ್ಮುಖಿ ಸದಾ ಸುಖಿ ಅಂತ ಹೇಳ್ತಾರೆ. ಪ್ರತಿಯೊಂದು ಕ್ಷಣನೂ ನಾವು ನಮ್ಮ ಜೊತೆ ಕಳೆಯೋ ಪ್ರಯತ್ನ ಪಟ್ಟಾಗ ನಮಗೆ ಎಲ್ಲವೂ ಸಿಗುತ್ತೆ. ಏನಿಲ್ಲ ಅಂದರೂ ಎಲ್ಲವೂ ಸಿಗುತ್ತೆ.
ಯೂನಿವರ್ಸ್ ಜೊತೆ ಕನೆಕ್ಟ್ ಆಗೋದು ಅಂದರೆ ಇದೆ. ಯೂನಿವರ್ಸ್ ನಿಯಮನ ನಾವು ಪಾಲಿಸ್ಬೇಕು. ಯೂನಿವರ್ಸ್ ಏನು ಹೇಳುತ್ತೆ, ಯಾವಾಗಲೂ ನಮ್ಮ ಜೊತೆ ನಾವಿರಬೇಕು. ಪ್ರತಿ ಕ್ಷಣ ಪ್ರತಿ ದಿನ ನಮ್ಮ ಜೊತೆ ನಾವಿರಬೇಕು. ಬೀಚಿಯವ್ರು ಹೇಳ್ತಾರೆ, ನಮ್ಮ ಜೀವನದಲ್ಲಿ ಇರೋದು ಮೂರೇ ಮೂರು ದಿನ ಅಂತೆ, ನಿನ್ನೆ ಇವತ್ತು ನಾಳೆ. ಸತ್ಯ ಅಲ್ವಾ? ನಾಳೆ ಕೂಡ ನೋಡಿ ಯೋಚನೆ ಮಾಡಿ, ನಿನ್ನೆ ಇವತ್ತು ನಾಳೆ, ನಿನ್ನೆ ಇವತ್ತು ನಾಳೆ, ಈ ಮೂರು ದಿನ ನಾವು ಯಾವಾಗಲೂ ಖುಷಿಯಾಗಿರ್ಬೇಕಂತೆ. ಖುಷಿನೂ ಅಷ್ಟೇ, ನಾವೆಲ್ಲೋ ಹೋಗಿ ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋಕ್ಕಾಗಲ್ಲ. ಆ ಖುಷಿನ ನೆಮ್ಮದಿನ ಹೇಗೆಲ್ಲ ಪಡ್ಕೊಳ್ಬೋದು ಅಂತ ನಮ್ಮ ಜೊತೆ ನಾವೇ ಡಿಸ್ಕಷನ್ ಮಾಡಬೇಕು. ಒಬ್ಬರೇ ಇದ್ದೀರಾ ಮನೇಲಿ, ಯಾರೂ ಇಲ್ವಾ? ಗಂಡ ಆಫೀಸ್ಗೆ ಹೋಗಿದ್ದಾರೆ, ಮಕ್ಕಳು ಕ್ಲಾಸ್ಗೆ ಹೋಗಿದ್ದಾರೆ, ಸ್ಕೂಲ್ಗೆ ಹೋಗಿದ್ದಾರೆ, ಮನೇಲಿ ಯಾರೂ ಇಲ್ಲ, ನಾನೊಬ್ಬಳೇ ಇದ್ದೀನಿ, ಏನು ಮಾಡಬಹುದು? ಯೋಚನೆ ಮಾಡಿ. ಟೆನ್ಷನ್ ಮಾಡ್ಕೊಳ್ಳೋದು, ನಾಳೆ ಭವಿಷ್ಯದ ಬಗ್ಗೆ ಚಿಂತೆ ಮಾಡೋದು, ನಿನ್ನೆ ಏನೋ ಆಯಿತು ಘಟನೆ, ಗಂಡ ಬೈದರು, ಮಕ್ಕಳು ಏನೋ ಮಾಡಿದ್ರು ಅದ್ರ ಬಗ್ಗೆ ಚಿಂತೆ ಮಾಡೋದು, ಅಥವಾ ಗಂಡ ಆಗಿದ್ರೆ ಹೆಂಡತಿ ಏನೋ ಅಂದ್ಲು ಅಂತ ಅದನ್ನೇ ಟೆನ್ಷನ್ ಮಾಡ್ಕೊಳ್ಳೋದು, ಇದೆಲ್ಲ ಬಿಟ್ಬಿಡಿ. ನೆನ್ನೆದು ನೆನ್ನೆಗೆ ಬಿಟ್ಬಿಡ್ಬೇಕು. ನಿನ್ನೆ ಹೋಯ್ತದು, ನಾಳೆ ಬಂದಿಲ್ಲ, ಅದ್ರ ಬಗ್ಗೆ ಚಿಂತೆ ಯಾಕೆ? ಅದು ಬರುತ್ತೆ, ಕಾನ್ಫಿಡೆಂಟಾಗಿರಿ. ಬಂದರೆ ಒಳ್ಳೆಯದಾಗೆ ಬರುತ್ತೆ ಅಂತ ಚಿಂತೆ ಮಾಡಿ ನೋಡಿ. ಯದ್ಭಾವಂ ತದ್ಭವತಿ. ನಾವು ಏನು ಆಲೋಚನೆ ಮಾಡ್ತೀವೋ ಅದೇ ನಮ್ಮ ಜೀವನದಲ್ಲಿ ಆಗತ್ತೆ. ಇದು ಸತ್ಯ, ಸತ್ಯ, ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಯೂನಿವರ್ಸ್ ಹೇಳೋದಿದು, ನಾನು ಹೇಳೋದಲ್ಲ. ಪ್ರತಿನಿತ್ಯ ನಾವು ಪ್ರತಿನಿತ್ಯ ಪ್ರತಿ ಕ್ಷಣ ನಮ್ಮ ಜೊತೆ ನಾವಿದ್ಕೊಂಡು ಸಕಾರಾತ್ಮಕ ಯೋಚನೆಗಳನ್ನ ಮಾಡ್ತಾ ಇರಬೇಕು. ನಾಳೆ ಬರೋ ದಿನ ಸಂತೋಷವಾಗಿರೋಂಥ ದಿನ, ಅದ್ರ ಬಗ್ಗೆ ಚಿಂತೆ ಬೇಡ. ನಿನ್ನೆ ದುಃಖಕರವಾದ ದಿನ ಆಗಿದ್ರೂ ಕೂಡ ಅದು ಈಗ ಇಲ್ಲ, ಹೋಯ್ತದು. ರಾತ್ರಿ ಕಳೆದು ಬೆಳಕಾಯಿತು. ಈ ಬೆಳಕಿನಲ್ಲಿ ನಾವೇನು ಮಾಡಬಹುದು, ನಮ್ಮನ್ನು ನಾವು ಖುಷಿಯಾಗಿಟ್ಕೊಳ್ಳೋದಕ್ಕೆ ಏನೆಲ್ಲ ಮಾಡಬಹುದು? ಮನೇಲಿ ಒಬ್ಬರೇ ಇದ್ದರೆ ಮನೇಲಿ ಏನಾದರೂ ಕೆಲಸ ಇರುತ್ತೆ, ಅದ್ರ ಬಗ್ಗೆ ಗಮನ ಕೊಡಬೇಕು. ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಮನೇನ ಸ್ವಚ್ಛವಾಗಿ ಇಟ್ಕೊಂಡು ನೋಡಿ ಒಂದಿನ ನೀಟಾಗಿ ಎಲ್ಲನೂ ಆರ್ಡ್ರಾಗಿ ಜೋಡಿಸಿ, ಬಟ್ಟೆಗಳು ಅಲ್ಲಿ ಇಲ್ಲಿ ಅಸ್ತವ್ಯಸ್ತವಾಗಿ ಬಿದ್ದಿರೋ ಬಟ್ಟೆಗಳನ್ನೆಲ್ಲ ಒಂದು ಕಡೆ ಜೋಡಿಸಿಡಿ, ನೀಟಾಗಿ ಅಲ್ಮೇರದಲ್ಲಿ ಐರನ್ ಮಾಡಿ ನೀಟಾಗಿ ಜೋಡಿಸಿ. ಬೇಕಾದಂಥ ವಸ್ತುಗಳು ನಮಗೆ ಬೇಕು ಅಂದಾಗ ಅಲ್ಲಿ ಇಲ್ಲಿ ಹುಡ್ಕೊ ಹುಡುಕ್ತಾ ಇರ್ತೀವಿ, ಅದೆಲ್ಲಿಟ್ಟೆ ಇದೆಲ್ಲಿಟ್ಟೆ ಅಂತ. ಹಾಗೆ ಮಾಡ್ಕೊಳ್ಬೇಡಿ. ಆ ವಸ್ತುಗಳನ್ನೆಲ್ಲ ಒಂದು ಆರ್ಡ್ರಾಗಿಡಿ. ಉಪಯೋಗಿಸುವಾಗ ಅದನ್ನು ತಗೊಳ್ಬೇಕು, ಉಪಯೋಗಿಸ್ಬೇಕು, ಮತ್ತು ಅದೆಲ್ಲಿತ್ತ ಅಲ್ಲೇ ಇಡಬೇಕು. ಈ ಪದ್ಧತಿನ ಪಾಲಿಸ್ಕೊಂಡು ಬನ್ನಿ. ಹಾಗೆ ವಾರಕ್ಕೊಂದಿನ ಮನೇನ ಶುಚಿಯಾಗಿ ಇಟ್ಕೊಳ್ಳೋ ಪ್ರಯತ್ನ ಪಡಿ. ಆಗ ನೋಡಿ, ಮಾನಸಿಕವಾಗಿ ಮೊದಲನೇ ಹೆಜ್ಜೆ ಇಟ್ರಿ, ನೆಮ್ಮದಿಗೋಸ್ಕರ ಮೊದಲನೇ ಹೆಜ್ಜೆ ಇಟ್ಟಿದ್ದೀರ, ಆ ನೆಮ್ಮದಿ ಆಲ್ರೆಡಿ ನಿಮಗೆ ಸಿಗ್ತಾಯಿದೆ. ಮನೆಯೆಲ್ಲ ಸ್ವಚ್ಛವಾಗಿದ್ದು ನಮ್ಗೆ ಏನು ಬೇಕೋ ಎಲ್ಲವೂ ಆರ್ಡ್ರಾಗಿದ್ದರೆ ಅರ್ಧ ಜೀವನ ನಾವು ಗೆದ್ದ ಹಾಗೆ. ಅಷ್ಟು ಒಂಥರ ಮನಸ್ಸು ಉಲ್ಲಾಸವಾಗಿರುತ್ತೆ ಅದು. ಅದಾದಮೇಲೆ ನಮಗೆ ಏನೋ ಒಂಥರ ಟೆನ್ಷನ್ ಆಗ್ತಿದೆ, ನನಗೆ ಯಾರೂ ಇಲ್ಲ, ನನಗೆ ಯಾರೂ ಇಲ್ಲ ಅಂತ ಫೀಲ್ ಮಾಡ್ತಿದ್ದೀರಲ್ಲ, ಒಂದಷ್ಟು ಪುಸ್ತಕಗಳನ್ನ ನಿಮ್ಮ ಜೊತೆ ಇಟ್ಕೊಳ್ಳಿ. ಪ್ರತಿನಿತ್ಯ ಆ ಪುಸ್ತಕದ ಪೇಜನ್ನು ಸುಮ್ಮನೆ ಹೀಗೆ ತಿರುವಾಕ್ತಾ ಇರಿ. ಓದೋಕೆ ಮನಸ್ಸಿಲ್ಲ ಅಂದರೂ ಸುಮ್ಮನೆ ತಿರುವಾಕಿ, ಅದೇ ಓದೋದ್ರ ಕಡೆ ಗಮನ ಬರ್ತಾ ಹೋಗುತ್ತೆ. ಯಾವಾಗ ನಿಮ್ಮನ್ನು ಓದೋದ್ರ ಕಡೆ ಗಮನ ಕೊಡ್ ಕೊಟ್ಕೊಂಡು ಹೋಗ್ತಿರೋ, ನಿಮ್ಮನ್ನು ನೀವು ಅಲ್ಲಿ ತೊಡಗಿಸ್ಕೊಳ್ತೀರೋ, ಅದರಲ್ಲಿರೋ ಜ್ಞಾನಾರ್ಜನೆ ಜೊತೆಗೆ ನಿಮ್ಮ ಮಾನಸಿಕ ನೆಮ್ಮದಿ ಕೂಡ ಬರ್ತಾ ಹೋಗುತ್ತೆ. ಯಾಕಂದರೆ ಬೇರೆ ಕೆಟ್ಟ ಆಲೋಚನೆಗೆ ನಿಮಗೆ ಜಾಗ ಇರಲ್ಲ. ಪುಸ್ತಕದಲ್ಲಿರ್ತಕ್ಕಂಥ ಆ ಒಂದು ಪ್ರತಿ ಅಕ್ಷರದ ಮೇಲೆ ಗಮನ ಇಟ್ಟು ಕಾನ್ಸಂಟ್ರೇಟ್ ಮಾಡಿ ಓದ್ತಾ ಇದ್ದರೆ ಅದು ಯಾವುದೋ ಒಂದು ಲೋಕಕ್ಕೆ ಕರ್ಕೊಂಡು ಹೋಗಿರುತ್ತೆ. ನಿಮಗೆ ಆಗ ನೆಮ್ಮದಿ ಇಲ್ಲ ಅನ್ನೋ ಒಂದು ಸಮಸ್ಯೆನೇ ಇರಲ್ಲ, ಆಯಿತಾ? ಅದ್ರ ಬಗ್ಗೆ ಯೋಚನೆನೇ ಇರಲ್ಲ ನಿಮಗೆ, ಆಯಿತಾ? ದಿನನಿತ್ಯ ಏನಾದರೂ ಒಂದು ಕಲಿಯೋದು, ಕರಕುಶಲ ಏನಾದರೂ ಒಂದು ಒಂದು ರಂಗೋಲಿ ಹಾಕೋದು ಕಲಿಯೋದ, ಗಂಡು ಮಕ್ಕಳಾಗಿದ್ದರೆ ಏನೋ ಒಂದು ಬರೆಯೋದು, ಓದೋದು, ಇದ್ರ ಕಡೆ ಗಮನ ಕೊಡಿ. ಅದಾಗಲಿಲ್ವಾ ಬೇರೆ ಏನೋ ಕೆಲಸ ಕಲಿಯೋದನ್ನು ಪ್ರಯತ್ನ ಪಡಿ. ಹೆಣ್ಮಕ್ಳಾಗಿದ್ದರೆ ಅಡುಗೆ ಮಾಡೋದನ್ನು ಕಲೀರಿ. ಗಂಡು ಮಕ್ಕಳಾಗಿದ್ದರೆ ಅಡುಗೆ ಮಾಡೋದನ್ನು ಕಲಿಬಾರ್ದು ಅಂತ ಏನು ರೂಲ್ಸ್ ಇಲ್ಲ ಅಲ್ವಾ? ನಿಮಗೆ ಬೇಕಾಗುತ್ತೆ. ಒಂದು ಅಡುಗೆ ಮಾಡೋದನ್ನು ಕಲ್ತ್ಕೊಂಡಿದ್ರೆ ಮನೇಲಿ ಯಾರೂ ಇಲ್ಲ ಅಂದರೆ ನಿಮಗೋಸ್ಕರ ನೀವು ಸ್ಪೆಷಲ್ಲಾಗಿ ಏನಾದರೂ ಒಂದು ಅಡುಗೆನ ತಯಾರು ಮಾಡ್ಬೋದಲ್ವ, ಮಾಡ್ಕೊಂಡು ತಿನ್ಬೋದಲ್ವ, ಖುಷಿಯಾಗಿರ್ಬೋದಲ್ವ. ನಿಮ್ಗೇನು ಬೇಕೋ ಅದನ್ನು ನೀವೇ ಕೊಡಬೇಕು. ಬೇರೆ ಯಾರೋ ನಮಗೆ ಕೊಡ್ತಾರೆ ಅಂತ ಯೋಚನೆ ಮಾಡಬಾರ್ದು. ನಮಗೇನು ಬೇಕೋ ಅದನ್ನು ನಾವೇ ತಯಾರು ಮಾಡ್ಕೊಳ್ಳೋ ಪ್ರಯತ್ನದಲ್ಲಿ ಇರಬೇಕು. ನಮಗೆ ಖುಷಿ ಬೇಕಾ, ಅದನ್ನು ಹೇಗೆ ಮ ಅನುಭವಿಸ್ಬೇಕು, ನಮ್ಮ ಖುಷಿ ನಮ್ಮ ಸಂತೋಷನ ನಾವು ಹೇಗೆ ಕ್ರಿಯೇಟ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಹೋಗಬೇಕು. ಪುಸ್ತಕ ಓದಿ, ಹೊರಗಡೆ ಎಲ್ಲಾದರೂ ಒಂದು ವಾಕ್ ಹೋಗಿ, ಪ್ರಕೃತಿಯ ಮಡಿಲಲ್ಲಿ ಒಂದು ರೌಂಡ್ ವಾಕ್ ಮಾಡಿ, ಅದೇನೋ ಒಂದು ಖುಷಿ ಕೊಡುತ್ತೆ. ನಿಮ್ಮ ಸಾಕು ಪ್ರಾಣಿಗಳ ಜೊತೆ ಅದ್ರ ಜೊತೆ ಸ್ವಲ್ಪ ಹೊತ್ತು ಕಾಲ ಕಳೀರಿ, ಅದೇನೋ ಒಂದು ಖುಷಿ ಕೊಡುತ್ತೆ. ಮತ್ತು ವಾಕ್ ಮಾಡಿ, ಜಾಗ್ ಮಾಡಿ, ಯೋಗ ಮಾಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಕೈಲಿ ಏನೂ ಇಲ್ಲ ಅಂದರೂ ಒಂದು ಹತ್ತು ನಿಮಿಷ ಧ್ಯಾನ ಮಾಡಿ. ದಿನ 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 ಒಂದೊಂದು ನಿಮಿಷ ಹೆಚ್ಚಿಸ್ಕೊಳ್ತಾ ಒಂದು ಇಪ್ಪತ್ತು ನಿಮಿಷ, ಒಂದು ಅರ್ಧ ಗಂಟೆ, ಒನ್ ಅವರ್ವರೆಗೂ ಧ್ಯಾನ ಮಾಡೋರಿದ್ದಾರೆ. ಆ ಬೇಜಾರಾಗ್ಬಿಟ್ರೆ ಧ್ಯಾನದಲ್ಲಿ ಸುಮ್ಮನೆ ಹೇಗೆ ಕುತ್ಕೊಂಡ್ಬಿಡ್ತಾರೆ ಮೌನವಾಗಿ. ಅದು ಎಷ್ಟು ಮಾನಸಿಕವಾಗಿ ನೆಮ್ಮದಿ, ಆರೋಗ್ಯ, ಸಂತೋಷ ಎಲ್ಲವನ್ನು ತಂದುಕೊಡುತ್ತೆ ಗೊತ್ತಾ? ಇಷ್ಟೆಲ್ಲ ಮಾಡ್ತಾ ನಮ್ಮ ಆರೋಗ್ಯದ ಬಗ್ಗೆ ನಮಗೆ ಕಾಳಜಿ. ಒಂದು ಇವತ್ತು ತಲೆ, ಇವತ್ತು ಮನೆಯಲ್ಲಿ ದಿನ ತಲೆಗೆ ಒಂದು ಎಣ್ಣೆ ಎಣ್ಣೆನ ತಯಾರು ಮಾಡ್ಕೊಳ್ಳೋದು, ನನ್ನ ತಲೆಗೆ ನಾನೇ ಅದಕ್ಕೆ ಏನೇನು ಬೇಕು ಎಣ್ಣೆ ತಯಾರು ಮಾಡಿಕೊಂಡು, ಈಗ ನೋಡಿ ಕೊಬ್ಬರಿ ಎಣ್ಣೆ, ಹರಳೆಣ್ಣೆ, ಬಾದಾಮಿ ಎಣ್ಣೆ, ಕೆಲವೊಂದು ಎಸೆನ್ಷಿಯಲ್ ಆಯಿಲ್ ಇರುತ್ತೆ ಹೇರ್ಗೋಸ್ಕರನೇ, ಅದನ್ನೆಲ್ಲ ಸೇರಿಸಿ ಅದನ್ನು ಒಂದು ಬಿಸಿ ಮಾಡಿ ತಲೆಗೆ ಹಚ್ಕೊಳ್ತಾ ಮಸಾಜ್ ಮಾಡ್ಕೊಳ್ತಾ ಇರೋದು, ನಮಗೆ ನಾವೇ ಒಂದು ಮಸಾಜ್ ಕೊಡೋದು, ಹೆಡ್ ಮಸಾಜ್, ಅದೇನೋ ಒಂದು ಸಮಾಧಾನ, ಒಂದು ಏನೋ ಖುಷಿ ಕೊಡುತ್ತೆ. ತಲೆನೋವಿದ್ದರೂ ಅದು ಕಡಿಮೆ ಆಗ್ತಾ ಹೋಗುತ್ತೆ ಹೀಗೆ ಮಸಾಜ್ ಮಾಡ್ಕೊಳ್ಳೋದು ನಮಗೆ ನಾವೇ. ಯಾರೋ ಬಂದು ಏನೋ ಮಾಡಬೇಕಾಗಿಲ್ಲ ರೀ.
ಆಮೇಲೆ ಮೈಕೈಗೆ ಎಣ್ಣೆ ಹಚ್ಕೊಂಡು ಎಣ್ಣೆ ಸ್ನಾನ ಮಾಡೋದು, ಒಂದು ಒಳ್ಳೆ ನಿದ್ರೆ ಮಾಡೋದು. ಸ್ವಲ್ಪ ಟೈಮ್ ಇದ್ದರೆ ಒಂದು ಹತ್ತು ನಿಮಿಷ ನಿದ್ರೆ ಮಾಡಿ. ಇಡೀ ದಿನ ಮಲಗಬಾರ್ದು, ಅದು ಸೋಮಾರಿತನನ ಕ್ರಿಯೇಟ್ ಮಾಡುತ್ತೆ. ಸೋಮಾರಿತನನ ನಿಮಗೆ ನೀವು ಹುಟ್ಟು ಹಾಕ್ಕೊಂಡ್ರಿ ಅಂದರೆ ಮುಗೀತು, ನೀವು ಏನೂ ಜೀವನದಲ್ಲಿ ಸಾಧಿಸೋಕ್ಕಾಗಲ್ಲ. ಒಂದು ಹತ್ತು ನಿಮಿಷ ಮಲ್ಕೊಂಡು ಎದ್ದೇಳಿ, ನಿಮಗೆ ಒಂದು ಫ್ರೆಶ್ನೆಸ್ ಫೀಲ್ ಆಗುತ್ತೆ. ಬೇರೆ ಏನೋ ಕೆಲಸಗಳಿದ್ದರೆ ಕೆಲಸ ಮಾಡಿ. ಒಂದು ಒಳ್ಳೆ ಗ್ರೀನ್ ಟೀ ಮಾಡ್ಕೊಂಡು ಕುಡೀರಿ, ಮನಸ್ಸು ಒಂಥರ ಖುಷಿಯಾಗಿ ಖುಷಿ ಕೊಡುತ್ತೆ ಮನಸ್ಸಿಗೆ. ಕ್ರಿಯೇಟಿವ್ ಮೈಂಡಲ್ಲಿ ಏನಾದರೂ ಒಂದು ಏನು ಮಾಡ್ಬೋದು ಏನು ಮಾಡ್ಬೋದು ಈ ಚಿಂತೆ ಮಾಡಿ. ನಿಮ್ಮ ಜೊತೆ ನೀವೇ ಇರೋ ಪ್ರಯತ್ನ ಪಡಿ, ನಿಮ್ಮ ಜೊತೆ ನೀವೇ ಕಾಲ ಕಳೀರಿ. ಏನಾದರೂ ನಿಮ್ಮ ವೀಕ್ನೆಸ್ ಇದೆಯಾ, ಯಾಕೆ ಅದು ಬಂತು, ಯಾಕಾಗಿ ಏನೋ ಒಂದು ಇವತ್ತೇನೋ ತಪ್ಪು ಮಾಡಿದ್ರ, ಯಾಕೆ ಮಾಡಿದೆ ನಾನು ಇಂಥ ತಪ್ಪನ್ನು ಯಾಕೆ ಮಾಡಿದೆ, ಇಂಥ ತಪ್ಪು ಮಾಡಿದ್ರಿಂದ ಏನಾಯಿತು, ನಿಮ್ಮ ಜೊತೆ ನೀವೇ ಡಿಸ್ಕಷನ್ ಮಾಡ್ಕೊಳ್ಳಿ. ಅದು ಬಿಟ್ಟು ನೀವೇನೋ ತಪ್ಪು ಮಾಡಿದ್ದನ್ನು ಇನ್ನೊಬ್ಬರ ಹತ್ರ ಹೇಳ್ಕೊಂಡ್ರೆ ಅವ್ರು ನಿಮ್ಮನ್ನು ಅದೇ ಒಂದು ವೀಕ್ ಪಾಯಿಂಟಿಂದ ನಿಮ್ಮನ್ನು ಅವರು ಕೆಳ ಕೆ ಒಂಥರ ಕೀಳಾಗಿ ನೋಡ್ತಾರೆ. ಆಗ ನಿಮಗೆ ನೀವೇ ಕೀಳರಿಮೆಯನ್ನು ಹುಟ್ಟು ಹಾಕ್ಕೊಳ್ಬೇಕಾಗತ್ತೆ. ಬೇಡ, ಯಾರ ಹತ್ರ ಏನೂ ಹೇಳೋದು ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ನಿಮಗೆ ನೀವೇ ಡಿಸ್ಕಷನ್ ಮಾಡ್ಕೊಳ್ಳಿ. ನಿಮ್ಮೊಳಗೆ ಒಬ್ಬ ವ್ಯಕ್ತಿ ಇದ್ದಾನೆ, ಅವನ ಜೊತೆ ಡಿಸ್ಕಷನ್ ಮಾಡಿ. ನಾನು ಏನು ಮಾಡ್ಬೋದು, ಏನು ಮಾಡಿದ್ರೆ ಏನಾಗುತ್ತೆ ಆಲೋಚನೆ ಮಾಡಿ. ಚಿಂತೆ ಮಾಡಬೇಡಿ. ಚಿಂತೆ ಚಿತೆ ಚಿತೆ ಕರ್ಕೊಂಡು ಹೋಗ್ಬಿಡುತ್ತೆ. ಆದರೆ ಆಲೋಚನೆ, ಯೋಜನೆ, ಪ್ಲ್ಯಾನ್ ಏನಾದರೂ ನಾಳೆ ದಿನಗಳಿಗೆ ಏನು ಮಾಡ್ಬೋದು, ಬೆಳಗ್ಗೆ ಎದ್ದರೆ ಯಾವ ಕೆಲಸ ಮಾಡೋದು, ಬೆಳಗ್ಗೆ ಬೇಗ ಏಳಬೇಕು, ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು ಅಂದರೆ ಇವತ್ತು ನಾನು ಏನೆಲ್ಲ ಕೆಲಸ ಮಾಡಿ ಮುಗಿಸ್ಬೇಕು, ರಾತ್ರಿ ಎಷ್ಟು ಗಂಟೆಗೆ ನಾನು ಮಲಗಬೇಕು, ಎಲ್ಲ ಪ್ಲ್ಯಾನ್ ಮಾಡ್ಕೊಳ್ಳಿ. ಒಂದು ಒಳ್ಳೆ ನಿದ್ದೆ ಮಾಡಿ ರಾತ್ರಿ ಆರಾಮಾಗಿ. ನಾಳೆ ಚಿಂತೆ ಬಿಡಿ, ನೆನ್ನೆದು ಬಿಡಿ, ಇವತ್ತಿಂದು ಬಿಟ್ಬಿಡಿ, ನೆಮ್ಮದಿಯಾಗಿ ನಿದ್ದೆ ಮಾಡಿ ರಾತ್ರಿ. ಬೆಳಗ್ಗೆ ಫ್ರೆಶ್ನೆಸ್ಸಾಗಿ ಅರ್ಲಿ ಮಾರ್ನಿಂಗ್ ಎದ್ದೇಳಿ. ನಿಮ್ಮದು ರಾತ್ರಿ ಏನೇನು ಪ್ಲ್ಯಾನ್ ಮಾಡಿದ್ರಿ ಆ ಕೆಲಸಗಳನ್ನೆಲ್ಲ ಇವತ್ತೇ, ನಾಳೆ ಅನ್ನೋದು ಬೇಡ, ಇವತ್ತೇ ಮುಗಿಸೋ ಪ್ರಯತ್ನ ಪಡಿ. ಇಷ್ಟು ನಿಮ್ಮ ಜೊತೆಗೆ ನಿಮ್ಮ ನಿಮ್ಮನ್ನು ನೀವೇ ತೊಡಗಿಸ್ಕೊಳ್ತಾ ಹೋದರೆ ಯಾಕ್ರಿ, ಯಾರು ಯಾಕ್ರಿ ಬಂದು ನಿಮಗೆ ನೆಮ್ಮದಿ ಕೊಡಬೇಕು, ಯಾರು ಯಾಕ್ರಿ ಬಂದು ನಿಮಗೆ ಸಂತೋಷ ಕೊಡಬೇಕು? ಹಾಂ, ಯಾರಿಂದ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬೇಡಿ. ನಿಮಗೇನು ಬೇಕು ಅನ್ನೋದು ಅದಾಗ ಅದೇ ಬರ್ತಾ ಹೋಗುತ್ತೆ, ಅದಾಗ ಅದೇ ಸಿಗ್ತಾ ಹೋಗುತ್ತೆ. ನಿಮ್ಮ ಕೆಲಸದಲ್ಲಿ ನೀವು ಮಗ್ನರಾಗಿರಿ. ಆಗ ನಿಜವಾಗ್ಲೂ ನೀವು ಮಾನಸಿಕವಾಗಿ ದುರ್ಬಲರು ಅಂತ ಯಾರೂ ಹೇಳೋಕ್ಕೆ ಸಾಧ್ಯ ಇಲ್ಲ. ಸ್ಟ್ರಾಂಗ್ ಆಗ್ತೀರಾ. ಯಾವಾಗ ನೀವು ಸ್ಟ್ರಾಂಗ್ ಆಗ್ತೀರೋ ನಿಮ್ಮನ್ನು ಯಾರೂ ಕೆಳಗೆ ಬೀಳ್ಸೋಕ್ಕಾಗಲ್ಲ. ನಿಮ್ಮನ್ನು ನೀವೇ ಬೀಳಿಸ್ಕೊಳ್ತಾ ಇದ್ದೀರಾ. ಈಗ ನಾನು ಮಾನಸಿಕವಾಗಿ ಕುಗ್ಗೋಗ್ತಾ ಇದ್ದೀನಿ, ನಾನು ಡಿಪ್ರೆಷನ್ಗೆ ಹೋಗ್ತಾ ಇದ್ದೀನಿ, ನಿಮಗೆ ನೀವೇ ಯಾಕೆ ನಿಮ್ಮನ್ನು ನೀವೇ ಕುಗ್ಗಿಸ್ಕೊಳ್ತೀರಾ? ನಿಮ್ಮನ್ನು ನೀವೇ ಅಲ್ಲ, ಆ ಬ್ರಹ್ಮ ಬಂದರೂ ಕುಗ್ಸೋಕ್ಕಾಗಲ್ಲ. ನಿಮ್ಮನ್ನು ನೀವು ಚಟುವಟಿಕೆಯಿಂದ ಇಟ್ಕೊಳ್ಬೇಕು. ಏನು ಮಾಡ್ಬೋದು ಇವತ್ತೇನು ಮಾಡ್ಬೋದು ಇವತ್ತೇನು, ಮತ್ತು ಒಂದು ಒಳ್ಳೆ ಫೇಸ್ ಪ್ಯಾಕ್ ತಯಾರು ಮಾಡಿಕೊಂಡು ಮುಖಕ್ಕೆ ಹಚ್ಕೊಳ್ಳಿ. ಇವತ್ತೇನೋ ಏನಾದರೂ ಒಂದು ಹ್ಯಾಪಿಯಾಗಿರೋಕೆ ಏನು ಮಾಡ್ಬೋದು? ನಮ್ಮ ಸೌಂದರ್ಯದ ಕಡೆ ಗಮನ ಕೊಡಬೇಕು, ನಮ್ಮ ಆರೋಗ್ಯದ ಕಡೆ ಗಮನ ಕೊಡಬೇಕು. ಒಂದು ಒಳ್ಳೆ ಇವತ್ತು ಒಂದು ಒಳ್ಳೆ ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕು. ನಮಗೆ ಹೇರ್ ಪ್ಯಾಕ್ ಹಚ್ಕೊಂಡು ನನ್ನ ಹೇರ್ನ ನೀಟ್ ಚೆನ್ನಾಗಿ ಇಟ್ಕೊಳ್ಬೇಕು. ನನಗೆ ಬಟ್ಟೆಗಳನ್ನ ಐರನ್ ಮಾಡಿ ನೀಟಾಗಿ ಇಟ್ಕೊಳ್ಬೇಕು. ಎಷ್ಟೆಲ್ಲ ಕೆಲಸಗಳಿರ್ತವೆ ದಿನನಿತ್ಯ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಅದ್ರ ಬಗ್ಗೆ ತೊಡಗಿಸ್ಕೊಂಡು ಆ ಕೆಲಸಗಳಲ್ಲಿ ತೊಡಗಿಸ್ಕೊಂಡಾಗ ನಿಮ್ಮನ್ನು ನೀವು ಹ್ಯಾಪಿಯಾಗಿ ಇಟ್ಕೊಳ್ಳೋಕ್ಕೆ ಬೇರೆ ಯಾರು ಬೇಕು ಹೇಳಿ? ಒಬ್ಬರೇ ಜೀವನವಿಡೀ ಒಬ್ಬರೇ ಜೀವನ ಮಾಡ್ಬೋದು. ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ? ಏಕಾಂಗಿಯಾಗಿದ್ದಷ್ಟು ಎಷ್ಟು ಸಂತೋಷವಾಗಿರ್ಬೋದು. ಅದು ಬಿಟ್ಟು ನನಗೆ ಅವರಿಲ್ಲ ಇವರಿಲ್ಲ, ನನ್ನ ಜೊತೆ ಇವರಿಲ್ಲ, ನನ್ನ ಜೊತೆ ಅವರಿಲ್ಲ. ಮಾನಸಿಕವಾಗಿ ನೆಮ್ಮದಿ ಕೊಡೋದಕ್ಕೆ ನಮಗೆ ನಾವೇ ರೆಡಿ ಇರಬೇಕು. ನಮ್ಮನ್ನು ನಾವೇ ನೋಡ್ಕೊಳ್ಬೇಕು, ಬೇರೆ ಯಾರೂ ಬರಲ್ಲ. ನಮ್ಮ ಸಂತೋಷನ ನಾವೇ ಹುಟ್ಟಾಕ್ಕೊಳ್ಬೇಕು, ನಮಗೋಸ್ಕರ ನಾವೇ ಬದುಕಬೇಕು. ನಮ್ಮ ಕೊನೆ ದಿನಗಳನ್ನು ನಾವೇ ನಮ್ಮ ಜೊತೆಯಲ್ಲೇ ಇರಬೇಕು, ಕಳಿಬೇಕು. ಹೀಗಿರುವಾಗ ಬೇರೆಯವ್ರ ಜೊತೆ ಯಾಕೆ ಟೆನ್ಷನ್ ಮಾಡಿಕೊಂಡು ಅವರಿಲ್ಲ ಇವರಿಲ್ಲ ಅಂತ ಕೊರಗ್ತೀರಾ? ಏನಿದ್ದರೂ ಎಲ್ಲ ಇದ್ದರೂ ನಮ್ಮ ಜೊತೆ ನಾವಿರಬೇಕು. ಆಗ ಮಾತ್ರ ನಾವು ನೆಮ್ಮದಿಯಾಗಿ, ಸಂತೋಷವಾಗಿ, ಮಾನಸಿಕವಾಗಿ ಸ್ಟ್ರಾಂಗ್ ಆಗಿರೋಕ್ಕೆ ಸಾಧ್ಯ ಅಂತ ಹೇಳ್ತಾ ನಾನು ನಾನು ಕೊಟ್ಟ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಧನ್ಯವಾದಗಳು.